ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ NC couples YouTube channel. ಇನ್ನೂ ಯಾರ್ಯಾರು ಯೂಟ್ಯೂಬ್ ಚಾನಲ್ನ Subscribe ಮಾಡಿಲ್ಲ, ದಯವಿಟ್ಟು ಎಲ್ಲರೂ Subscribe ಮಾಡಿ, ಶೇರ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಒಂದು ವಿಶೇಷ ಏನಂದರೆ 2ನೇ ತಾರೀಕು, ಏಪ್ರಿಲ್ 2ನೇ ತಾರೀಕು ನಮ್ಮ ಫ್ರೆಂಡ್ ಮದುವೆ ಇದೆ. ಆ ಮದುವೆಗೆ ಒಂದು ವ್ಲಾಗ್ ಕೂಡ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಈಗ ವೆಂಕಟಗಿರಿಗೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿ ಶೂಟ್ ಕೂಡ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಶೂಟ್ ಅಂದರೆ ಪಿಸ್ತೂಲ್ ತಗೊಂಡು ಡಮ್ ಅನ್ನೋದಲ್ಲ, ವೆರೈಟಿಯಾಗಿ ಮನೆಯಲ್ಲೆಲ್ಲ ತುಂಬ ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರಂತೆ, ಫೋನ್ ಮಾಡಿದ್ದಾರೆ. ಅವ್ರಿಗೋಸ್ಕರ ಒಂದು ವೆರೈಟಿಯಾಗಿ ಒಂದು ವೀಡಿಯೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ವಿಡಿಯೋ ಅಂದರೆ ನಾನು ಮುಸ್ತಫಾ ಅಲ್ಲ,
Yes yes yes, ಬಂದೆ. ಇನ್ನೊಂದು ತಗೊಂಬರೋಣ. ಯಾವ್ದದು? 1 ಮಿನಿಟ್, ಒಂದೇ ಒಂದು ಫೋಟೋ ತಗೊಂಡ್ ಬಂದ್ಬಿಡ್ತೀನಿ.
ಅದು ತುಂಬ ವೆರೈಟಿ ಆಗಿರುತ್ತೆ. ನೀವು ಇನ್ನು ಕೆಲವೇ ನಿಮಿಷಗಳಲ್ಲಿ ಊರಿಗೆ ಹೋಗ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಯಾರಿಗಾದರೂ ವೀಡಿಯೋ ಶೂಟಿಂಗ್ ಬೇಕಂತಂದರೆ ನಮ್ಮ ವೀಡಿಯೋ ಇನ್ನು 29ನೇ ತಾರೀಕಿಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ NC couple YouTube ಚಾನಲ್ನಲ್ಲಿ. ವಿಡಿಯೋ ನೋಡಿರಿ. ಇಷ್ಟ ಆದ್ರಪ್ಪ ಅಂದರೆ ಮ್ಯಾರೇಜ್ ಫಂಕ್ಷನ್ ಯಾರಿಗಾದರೂ ಕೊಡಬೇಕಂತ ಅನಿಸಿದರೆ ಆರ್ಕೆಸ್ಟ್ರಾನು ಕೊಡಿ. ಹಾಗೆ ಈ ವಿಡಿಯೋ ಎಡಿಟಿಂಗ್ ಬೇಕಂದ್ರೂ ಕೊಡಿ. ಹೋಗ್ತಾ ಇದ್ದೀವಿ. ಓಕೆ, ಸ್ಪಾಟಿಗೆ ಬಂದಾಯ್ತು. ಈಗ ಇನ್ಮೇಲೆ ಸ್ಟಾರ್ಟ್ ಮಾಡ್ತೀವಿ. ಆವಾಗಲೇ ಹೇಳಿದ್ನಲ್ಲ, ವೆಡ್ಡಿಂಗ್ ಶೂಟೂ ಅಲ್ಲ, ಅದು ವೆರೈಟಿ. ನಮ್ಮ ಬಜರಂಗಿ ಮೆಲೋಡಿಸ್ದಿಂದ ನಮ್ಮ ಫ್ರೆಂಡ್ ಅನ್ವೇಷ್ ಅಂತೇಳಿ ಇವ್ರಿಗೋಸ್ಕರ ಒಂದು ಸ್ಪೆಷಲ್ ವೀಡಿಯೋನ ಮಾಡ್ತಾ ಇದ್ದೀವಿ. ನಮ್ಮ ಲಾಗರ್ಸ್ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಎಲ್ಲರೂ ಕಾಮೆಂಟ್ ಮಾಡಿ. ಇದೇ ಥರ ನಿಮಗೂ ಬೇಕಂದರೆ ನಮ್ಮ ಬಜರಂಗಿ ಮೆಲೋಡಿಸ್ ಆರ್ಕೆಸ್ಟ್ರಾ ಕೊಟ್ಟಿರ್ತೀರಲ್ಲ, ಅವರೆಲ್ಲರಿಗೂ ಈ ಥರ ವೀಡಿಯೋ ಮಾಡಿ ಕೊಡ್ತೀವಿ. ಅವ್ರ ಫ್ಯಾಮಿಲಿ ನೋಡ್ರಿ, ಅವರೆಲ್ಲ ಫ್ಯಾಮಿಲಿ ಅವ್ರ ಮನೆಗೆ ಬಂದಿದ್ದೀವಿ. ಒಂದ್ಸಲ ನೋಡ್ಕೊಳ್ಳಿ ಎಲ್ಲರೂ. ಇಲ್ಲಿ ಅವ್ರ ಫ್ಯಾಮಿಲಿ ಎಲ್ಲ ಬಂದಾಯ್ತು. ಎಲ್ಲರೂ ಹಾಯ್ ಮಾಡ್ರಿ. ನೋಡ್ರಿ, ಅವ್ರ ಫ್ಯಾಮಿಲಿ ಎಲ್ಲರೂ ಬಂದಾಯ್ತು. ಓಕೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ನೋಡ್ರಿ, ತುಂಬ ಸ್ಪೆಷಲ್ ಇರುತ್ತೆ ಈ ವಿಡಿಯೋ. ಬೇರೆ ಕಡೆನೂ ಮಾಡಿರ್ಬೋದು, ಬಟ್ ನಂಗೆ ಗೊತ್ತಿಲ್ಲ. ನಾ ಫಸ್ಟ್ ಟೈಮ್ ಮಾಡಾಕತ್ತೀನಿ ವಿಡಿಯೋ. ಬಟ್ ವೈರಲ್ ಮಾಡೋದು ಎಲ್ಲ ನಿಮ್ಮ ಕೈಯಾಗ ಬಿಟ್ಟಿದ್ದು. ಸಪೋರ್ಟು ಹಿಂಗೆ ಇರಲಿ ದಯವಿಟ್ಟು ಎಲ್ಲರದು. ಓಕೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀವಿ. ಇನ್ನೊಂದು 2 ನಿಮಿಷ ನೋಡ್ಕೊಳ್ಳಿ. ಸಿಟಿಗೆ ಬೇಡ ತಾಯಿ. ಹಾ, ಇಲ್ಲಿ ನಮ್ಮ ತಂಗಿ, ನಿನ್ನ ಹೆಸರೇನವ? ಶಿಲ್ಪ. ಶಿಲ್ಪ ನೋಡ್ ತಂಗಿ, ಅಲ್ಲೇ ಬುಸ್ಸು ಗರಿಕತ್ತಾಳ ನೋಡ್ರಿ, ಎಷ್ಟು ಬುಸ್ಸು ಗರಿಕತ್ತಾಳ ಆಲ್ರೆಡಿ.
ನಾನಾರು ಕಶ್ಯಪ ಬ್ರಹ್ಮನ ಮಗ.
ಸಿಟಿಗೆ ಹತ್ತಾಳ, ಅವ್ರದ್ದು ವಿಡಿಯೋ ತೆಗ್ದಿಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ. ಎಲ್ಲರಿಗಿನ ಅವ್ರದ್ದೇ ಸ್ಪೆಷಲ್ ಐತಂತ ಇನ್ನ ಇಲ್ಲ, ಹೆಸರೇನು ಮತ್ತೆ ಮತ್ತೆ? ಹಾ, ಮಲ್ಲಿಕಾ. ಮಲ್ಲಿಕಾ ಅವ್ರಿಗೆ ಮಲ್ಲಿಗೆ ಹೂವು ಕೊಟ್ಟು ನಾವು ಇದು ಮಾಡಿಸ್ತೀವಿ. ಅವತ್ತು ನೀವು ಒಂದು ಸ್ಪೆಷಲ್ ಡ್ಯಾನ್ಸ್ ಮಾಡ್ಬೇಕು. ಮಾಡ್ತೀರಲ್ರಿ? ಮಾಡ್ತೀರ? ಎಷ್ಟು ಲೇಟಾಗಿ ಬಂದಳ ಅಕ್ಕ. ಅಂದ ಆಲೆ ಬಿಸಿಲಿಗೆ ಎಲ್ಲ ತಂಪಾಗಿಬಿಟ್ಟವ ಎಲ್ಲ ಕಡೆ. ನೋಡ್ರಿ, ಏನ ಏನ ಐಡಿಯಾ ಕೊಡ್ತಾ ನೋಡಿ. ನೀವು ಹೇಳ್ಕೊಡ್ರಿ, ಏನು ಏನು ನೀವು ಹೇಳ್ಕೊಡ್ರಿ, ಹೆಂಗಿರ್ಬೇಕಂತ ಹೇಳ್ಕೊಡ್ರಿ. ನೀವು ಹೇಳ್ಕೊಡ್ರಿ ಏನು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹಾಂ, ಎಲ್ಲ ಪ್ರಿಪೇರ್ ಮಾಡಕತ್ತಾರೆ ಹೆಂಡ್ತಿಗೆ ಏನೇನು ಬೇಕು, ಹೆಂಗೆ ಹೆಂಗೆ ಮಾಡ್ಬೇಕಂತೇಳಿ. ನೀವಿಬ್ರು ಮದುವೆ ದಿನ ಡ್ಯಾನ್ಸ್ ಮಾಡ್ತೀರಿ ಗಂಡ ಹೆಂಡ್ತಿ? ಇಲ್ರಿ, ಮಾಡಲಿಲ್ಲ ಅಂದ್ರೆ ಯಾಕಂದ್ರೆ ಮುದ್ಯಾಕಿ ನಾನು ಮಾಡಕತ್ತೀವಿ ಅವತ್ತು. ಮುದ್ಯಾಕಿ ನಾನು ನೀನು ಫಿಕ್ಸ್ ನೋಡಿ ಡ್ಯಾನ್ಸ್ ಅವತ್ತು. ಏನ ನಾ ಇಬ್ರು ಮಾಡಮ್ಮ ಅಲ್ರಿ, ನೀವಿಬ್ರು ಡ್ಯಾನ್ಸ್ ಮಾಡ್ಬೇಕು ನೋಡ್ರಿ ಅವತ್ತು. ನಾ ಮಾಡಿಸ್ತೀನಿ ಇಬ್ರಿಗೆ ಸರಿ. ಹಾಂ ಅಕ್ಕ, ನೀನು ರೆಡಿ? ಮಾವು ರೆಡಿ ಅದಾನ, ನಿಂದೇನು? ಹಾಂ, ಇದು ಅಡ್ಗ ಮುದ್ಯಾಕೆ ಹೇಳ್ಕೊಡ್ತಾವ ಡಾಲಿಯಾಗ ಕೈ ಹಿಡ್ಕ ಸುಮ್ಮನೆ ಹಿಂಗೆ ಮಾಡ್ತಾನೆ, ಸುಮ್ಮನೆ ಅಲ್ಗಾಡ್ಬಿಡು. ನಮ್ಮ ಹುಡುಗಿ ಯಾವ್ದೋ ಇಂಗ್ಲೀಷ್ ಹಾಡು ಆಡಕತ್ತಾಳ, ಈಗ ಗಪ್ಪ ಆದ್ಲು. ಇನ್ನೊಂದ್ಸಲ ಹಾಡು ನೋಡೋಣ. ಆ ಅಂದಲ್ಲ ಯಾವ್ದ? ಯಾವ ಆ ರಾಗ ಯಾವ್ದದ? ಇದೆ ಬಳ್ಳಗಟ್ಟೆ ಕುಂದ್ರದು ಯಾವ್ದ? ಇಲ್ಲಿ ನೋಡ್ರಿ, ನಮ್ಮ ಅತ್ತಿ ನಾಚ್ಕೊಂಡ್ ಕುಂತ್ಕೊಂಬಿಟ್ಟಾಳ ಹೊಲಸಿಂದ. ಡ್ಯಾನ್ಸ್ ಅಂತೂ ಪಕ್ಕಾ ಗ್ಯಾರಂಟಿ. ಡ್ಯಾನ್ಸ್ ಅತ್ತಿ ಮಾಡ್ಲೇಬೇಕು ನೀ ಬುಡಗಲ್ ಇಲ್ಲಿದ್ರೆ. ಅದು ಕೆಂಪಿ ಎಲ್ಲೋತದ್ದು ದುರ್ಗಮ್ಮ ಕಾಣಲ್ಲ. ಹಾ ಯವ್ವ, ಆ ಕಡೆಗೆ ಒಳ್ಳೆ, ಈ ಕಡೆಗೆ ಒಳ್ಳೆ, ನಾವು ಅವ್ರಿಗೆ ಹ್ಞೂ ಅಂತಿಲ್ಲ. ಈ ಕಡೆ ನೋಡ್ರಿ ಅವ್ರು. ಇಲ್ಲಿ ನೋಡ್ರಿ, ನಮ್ಮ ಕೆಂಪಿ ನನಗೆ ಆಯ್ ಮಾಡಂದ್ರೆ ಆ ಕಡೆ ನೋಡ್ಕೊಂಡ್ ಕೂತಾಳ.
ಹಲೋ. ಯಾರ ಚಲೋ. ಡ್ಯಾನ್ಸ್ ಮಾಡಮ್ಮ. ನಾ ಡ್ಯಾನ್ಸ್ ಮಾಡ್ತೀವಿ ಪಲ್ಲು ನಾವು. ಅದು ನಮ್ಮ ನೋಡಿ, ಇದು ಇದು ಇಬ್ಬರು ತಂಟೆ ಬರ್ಬೇಡ ನಾವು. ಹೇಳಿ ಸುಮ್ಮನೆ ಜಗಳ ಆಯ್ತು ನಮಗೆ ನಿಮಗೆ.
ನೋಡ್ರಿ, ಇಷ್ಟೊತ್ತು ಶೂಟ್ ಎಲ್ಲ ಮಾಡಿದ್ವಿ. ಸ್ಪೆಷಲ್ ಇದೆ ತುಂಬಾ ಬಜರಂಗಿ ಮೆಲೋಡೀಸ್ ಗಂಗಾವತಿ ತಂಡದಿಂದ. ಇದೇ ತರ ನಿಮಗೆ ಯಾರಿಗಾದ್ರೂ ಈ ತರ ಶೂಟಿಂಗ್ ಬೇಕಂತಂದ್ರೆ, ಮದ್ವೆ ನನ್ನ ಕಾರ್ಯಕ್ರಮ ಯಾರು ಕೊಡ್ತೀರಿ ನೋಡ್ರಿ, ದಯವಿಟ್ಟು ನನಗೆ ಕಾಲ್ ಮಾಡ್ರಿ ಈ ತರ ಶೂಟಿಂಗ್ ಬೇಕಂತ. ಇದು ಎಡಿಟಿಂಗ್ ಇನ್ನ 2 ದಿನ, 1 ಅಥವಾ 2 ದಿನ ಒಳಗಡೆ ನಾನು ವಿಡಿಯೋ ಹಾಕ್ತೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ NC couples YouTube ಚಾನಲ್ನ ದಯವಿಟ್ಟು Subscribe ಮಾಡಿಕೊಡ್ರಿ. ಈಗ ಹೋಗ್ತಾ ಇದೀವಿ.
ನಮ್ಮ ಮದುವೆಗೆ ಬನ್ನಿ, ನಮ್ಮ ಮದುವೆಗೆ ಬನ್ನಿ, ನಮ್ಮ ಮಗನ ಮದುವೆಗೆ ಬನ್ನಿ.
ಓಕೆ.